ಸ್ನೇಹಿತರೆ ನಮಸ್ಕಾರ. ಇವತ್ತು ಕೊನೆಯ ಬಿಳಿ ಬೇಟೆಗಾರ ಎಂಬ ಒಂದು ಅನುವಾದಿತ ಕೃತಿಯ ಬಗ್ಗೆ ಸಣ್ಣ ಪರಿಚಯ ಅಷ್ಟೆ. ಇದು ಮೂಲತಃ ಡೊನಾಲ್ಡ್ ಆ್ಯಂಡರ್ಸನ್ ಮತ್ತು ಜೋಶುವಾ ಮ್ಯಾಥ್ಯೂ ಅವರು ಇಂಗ್ಲೀಷಲ್ಲಿ ಬರೆದದ್ದು. ಇದನ್ನು ಕನ್ನಡಕ್ಕೆ ಡಾಕ್ಟರ್ ಎಲ್ ಜಿ ಮೀರಾ ಅವರು ಅನುವಾದ ಮಾಡಿದ್ದಾರೆ. ಡಾಕ್ಟರ್ ಎಲ್ ಜಿ ಮೀರಾ ಅವರು ವೃತ್ತಿಯಲ್ಲಿ ಕನ್ನಡ ಪ್ರಾಧ್ಯಾಪಕರು, ಪ್ರವೃತ್ತಿಯಲ್ಲಿ ಭರತನಾಟ್ಯ, ಗಾಯನ ಇತ್ಯಾದಿ ಕಲೆಗಳಲ್ಲಿ ಪ್ರವೀಣರು. ಈ ಕೃತಿ ಮುಖ್ಯವಾಗಿ ಕೆನೆತ್ ಆ್ಯಂಡರ್ಸನ್ ಅವರ ಮಗ ಡೊನಾಲ್ಡ್ ಆ್ಯಂಡರ್ಸನ್ ಅಂತ ಇದ್ದರು. ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ತಮ್ಮ ಎಂಬತ್ತನೇ ವಯಸ್ಸಿನಲ್ಲಿ ತೀರ್ಕೊಂಡರು. ಭಾರತದ ಅಲ್ಲಿ ಇದ್ದಂಥ ಆಂಗ್ಲೋ ಇಂಡಿಯನ್ಸ್ ಅಂತ ಏನು ಕರಿತೇವೆ, ಬ್ರಿಟಿಷರು ಸ್ವಾತಂತ್ರ್ಯ ನೀಡಿದ ನಂತರ ಅಥವಾ ಭಾರತ ಸ್ವಾತಂತ್ರ್ಯ ಪಡೆದ ನಂತರ ಕೂಡ ಭಾರತದಲ್ಲಿ ಇದ್ದಂಥ ಒಂದು ಕುಟುಂಬ ಅದು. ಶಿಕಾರಿ, ಮುಖ್ಯವಾಗಿ ಕೆನೆತ್ ಆ್ಯಂಡರ್ಸನ್ ಹೆಸರು ಗೊತ್ತಿಲ್ಲದವರು ಯಾರೂ ಇರಲಿಕ್ಕಿಲ್ಲ. ಪುಸ್ತಕದ ಹೆಸರನ್ನೇ ಕೊನೆಯ ಬಿಳಿ ಬೇಟೆಗಾರ ಅಂತ ಅವರೇ ಕರ್ಕೊಂಡಿದ್ದಾರೆ. ಅಂದರೆ ಇಂಗ್ಲೀಷ್ನಲ್ಲಿ ಇದು the last white hunter ಅಂತ ಹೇಳಿ. ಇದರ ಈ ಕೃತಿಯನ್ನು ಅನೇಕ ರೀತಿಯಲ್ಲಿ ನಾವು ವ್ಯಾಖ್ಯಾನ ಮಾಡ್ಬೋದು. ಈಗ ನಾವು ಬೇಟೆಯಾಡುವುದು ತಪ್ಪು ಮತ್ತು ಬೇಟೆಯ ಮೂಲಕ ಪರಿಸರದ ಪ್ರಾಣಿಗಳ ನಾಶ, ಒಟ್ಟಾರೆಯಾಗಿ ಪರಿಸರದ ಸಮತೋಲನಕ್ಕೆ ಅದರಿಂದ ತೊಂದರೆ ಆಗ್ತದೆ ಎಲ್ಲ ನಾವು ತಿಳಿದಿದ್ದೇವೆ. ಹಿಂದೆ ಹಾಗಿರಲಿಲ್ಲ. ಆದರೆ ಈ ಬ್ರಿಟಿಷರಿಗೆ ಬೇಟೆಯಾಡುವಂತಹ ಖಯಾಲಿ ಇತ್ತು. ಪ್ರಸಿದ್ಧ ಬೇಟೆಗಾರರು ಕೆನ್ನೆತ್ ಆ್ಯಂಡರ್ಸನ್, ಆನಂತರ ಡೊನಾಲ್ಡ್ ಆ್ಯಂಡರ್ಸನ್. ಇದರ ಬಗ್ಗೆ ಬೆನ್ನುಡಿಯಲ್ಲಿ ಉಲ್ಲಾಸ್ ಕಾರಂತರು ಒಂದು ಮಾತು ಬರೀತಾರೆ: ಬೇಟೆಯ ಕೌಶಲ್ಯದಲ್ಲಿ ವನ್ಯಜೀವಿಗಳ ವಿನಾಶದಲ್ಲಿ ತಂದೆಯನ್ನೂ ಮೀರಿದ ಮಗ ಅಂತ. ಈ ಡೊನಾಲ್ಡ್ ಬಗ್ಗೆ ವನ್ಯಜೀವಿಗಳ ವಿನಾಶದಲ್ಲಿ ಕೂಡ ಇದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು. ಅವನ ಕೊನೆಗಾಲದಲ್ಲಿ ಆಸರೆ ಕೊಟ್ಟ ಜೋಶುವಾ ಮ್ಯಾಥ್ಯೂ ಡೊನಾಲ್ಡ್ ಆ್ಯಂಡರ್ಸನ್ ಹೇಳಿದ ಅಪಾರ ವನ್ಯ ಅನುಭವಗಳನ್ನು, ಅವನ ರಸಿಕ ಜೀವಿತದ ರಂಜಕ ಘಟನೆಗಳನ್ನು ಇಂಗ್ಲೀಷ್ನಲ್ಲಿ ದಾಖಲಿಸಿ ಓದುಗರಿಗೆ ಈಗಾಗಲೇ ನೀಡಿದ್ದಾರೆ. ಅದನ್ನು ಕನ್ನಡಕ್ಕೆ ಡಾಕ್ಟರ್ ಮೀರಾ ಅವರು ಅನುವಾದ ಮಾಡಿರುವಂಥದ್ದು. ಇದರಲ್ಲಿ ಅವರ ಒಟ್ಟಾರೆ ಜನಜೀವನ ದೃಷ್ಟಿಕೋನ, ಭಾರತದ ಬಗೆಗಿನ ದೃಷ್ಟಿಕೋನ, ವನ್ಯಜೀವಿಗಳ ಬಗೆಗಿನ ದೃಷ್ಟಿಕೋನ, ಇವೆಲ್ಲ ಮಾಹಿತಿಗಳು ಕೂಡ ಸಿಗ್ತವೆ. ಅದರ ಜೊತೆಗೆ ಈ ಸ್ವಾತಂತ್ರ್ಯ ಸಿಕ್ಕುವ ಹೊತ್ತಿನಲ್ಲಿ ಇದ್ದಂಥ ಒಂದು ಪರಿಸ್ಥಿತಿ, ಆಂಗ್ಲೋ ಇಂಡಿಯನ್ಸ್ ಅಥವಾ ಬ್ರಿಟಿಷರಿಗೆ ಭಾರತದಲ್ಲಿದ್ದಾಗ ಯಾವ ಭಾವನೆ ಇತ್ತು ಅನ್ನುವಂಥದ್ದು ಒಂದು ಉಲ್ಲೇಖ ಬರ್ತದೆ ಇದರಲ್ಲಿ. ಬಹುತೇಕ ಯುರೋಪಿಯನ್ನರು ಪ್ರತೀಕಾರವನ್ನು ಕುರಿತ ಭಯದಿಂದಾಗಿ ದೇಶ ಬಿಟ್ಟು ಹೋಗುವುದೇ ಉತ್ತಮ ಎಂದು ಯೋಚನೆ ಮಾಡುತ್ತಿರುವಾಗ ಆಂಗ್ಲೋ ಇಂಡಿಯನ್ ಸಮುದಾಯದವರು ಒಂದು ದ್ವಂದ್ವದಲ್ಲಿ ಬಿದ್ದರು ಅಂತ.
ವಾಸ್ತವವಾಗಿ ಆ ಥರ ಯಾವ ಭಾರತೀಯರು ಕೂಡ ಸ್ವಾತಂತ್ರ್ಯ ಸಿಕ್ಕಿದ ಕೂಡಲೇ ಬ್ರಿಟಿಷರನ್ನು ಬೆನ್ನಟ್ಟಿ ಹಿಂಸಾಚಾರ ಮಾಡಲಿಕ್ಕೆ ಹೋಗಲಿಲ್ಲ. ಆದರೆ ಅವರಿಗೆ ಆ ಥರದ ಒಂದು ಭಯ ಇತ್ತು ಎನ್ನುವುದು ಕೂಡ ಇಲ್ಲಿ ಮುಖ್ಯವಾಗಿ ದಾಖಲಾಗ್ತದೆ. ಇದರಲ್ಲಿ ಈ ಡೊನಾಲ್ಡ್ ಆ್ಯಂಡರ್ಸನ್ ಬೆಂಗಳೂರಿನಲ್ಲಿ ಬೆಳೆದದ್ದು, ಆಮೇಲೆ ಕುಟುಂಬ ಜೀವನ, ಸ್ನೇಹಿತರು, ಶಿಕಾರಿಯ ದಿನಗಳು, ತಿರುಗಾಟಗಳು, ಮತ್ತು ತಂದೆಯ ಬಗ್ಗೆ ಕೆನ್ನೆತ್ ಆ್ಯಂಡರ್ಸನ್ ಬಗ್ಗೆ ಬರೆದದ್ದಿದೆ. ಅದೇ ರೀತಿ ಕೊನೆಯ ದಿನಗಳು ಅನ್ನುವಂಥ ಒಂದು ನಂತರದ ಮಾತು ಎಂಬ ಕೊನೆಯ ಭಾಗ ಕೂಡ ಇದೆ. ಇದನ್ನು ಬಹಳ ಚೆನ್ನಾದ ರೀತಿಯಲ್ಲಿ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅಂದರೆ ಇದು ಕತೆ ಕಾದಂಬರಿಗಳಿಗಿಂತ ಭಿನ್ನವಾದ ಒಂದು ವಸ್ತುವನ್ನು ಒಳಗೊಂಡಂತಹ ಕೃತಿ. ಆದ್ದರಿಂದ ಇದನ್ನು ಅನುವಾದ ಮಾಡುವಂತಹ ಒಂದು ಕೆಲಸದಲ್ಲಿ ಇರುವಂತಹ ಸವಾಲು ಏನಂದರೆ, ಇದರಲ್ಲಿ ತುಂಬ ಸೃಜನಶೀಲತೆ ಅಥವಾ ನಮ್ಮ ಅನುವಾದಕರ ಸ್ವಾತಂತ್ರ್ಯವನ್ನು ನಾವು ಬಳಸಿಕೊಳ್ಳುವ ಹಾಗಿಲ್ಲ. ಹಾಗಂತ ಹೇಳಿ ಬಹಳ ನೀರಸವಾದ ನಿರೂಪಣೆಯಾಗಿ ಮಂಡಿಸುವ ಹಾಗೂ ಇಲ್ಲ ಈ ಥರದ ಕೃತಿಗಳನ್ನು. ಇದು ಆತ್ಮಕಥೆ, ಪ್ರವಾಸ ಕಥನ ಅಥವಾ ಈ ಥರದ ಅನುಭವ ಕಥನಗಳ ಕೃತಿಯನ್ನು ಅನುವಾದ ಮಾಡುವಾಗ ನಾವು ಎದುರಿಸಬೇಕಾದಂತಹ ಸವಾಲುಗಳು. ಈ ಸವಾಲನ್ನು ಎದುರಿಸಿ ಡಾಕ್ಟರ್ ಮೀರಾ ಅವರು ಗೆದ್ದಿದ್ದಾರೆ ಅಂತ ನಾವು ಹೇಳಬಹುದು. ಈ ಕೃತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಕಟವಾದ್ದು, ಮುನ್ನೂರ ಎಂಬತ್ತ ಮೂರು ಪುಟಗಳಿವೆ, ಬೆಲೆ ಮುನ್ನೂರ ತೊಂಬತ್ತೈದು. ಪ್ರಕಟಣೆ ಮಾಡಿದವರು ಆಕೃತಿ ಪುಸ್ತಕ, ರಾಜಾಜಿನಗರ, ಬೆಂಗಳೂರು ಇವರು. ಆಸಕ್ತರು ದೂರವಾಣಿ ಸಂಖ್ಯೆ ಬೆಂಗಳೂರಿನದ್ದಿದು, ಸ್ಥಿರ ದೂರವಾಣಿ ಎರಡು ಮೂರು ನಾಲ್ಕು ಸೊನ್ನೆ ಒಂಬತ್ತು ನಾಲ್ಕು ಏಳು ಒಂಬತ್ತು, ಇದನ್ನು ಸಂಪರ್ಕಿಸಬಹುದು. ಧನ್ಯವಾದ. ನಮಸ್ತೆ.